ನಮಸ್ಕಾರ ಬಂಧುಗಳೇ, ಇವತ್ತು ವಿಶ್ವ ಆಯುರ್ವೇದದ ದಿನಾಚರಣೆ, 10ನೇ ವಿಶ್ವದ ಆಯುರ್ವೇದದ ದಿನಾಚರಣೆಯನ್ನ ಇವತ್ತು ಆಚರಿಸ್ಕೊಳ್ತಾ ಇದ್ದೀವಿ. ಇವತ್ತು ಆಯುರ್ವೇದ, ಆಯುರ್ವೇದಿಯ ಚಿಕಿತ್ಸಾ ಪದ್ಧತಿಗಳು, ಅದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅನ್ನುವಂಥದ್ದನ್ನು ಮನಗಂಡು ಇವತ್ತು ನೂರಾರು ಜನ, ಸಾವಿರಾರು ಜನ ಆಯುರ್ವೇದದ ಮೊರೆ ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಆಯುರ್ವೇದದಲ್ಲೂ ಸಹ ಎಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡಬಲ್ಲಂಥ, ಎಲ್ಲ ಕಾಯಿಲೆಗಳನ್ನು ನೀವು ನೋವು ನಿವಾರಕ ಔಷಧಿಗಳನ್ನು ಕೊಡೋ ಮುಖಾಂತರ ಆಯುರ್ವೇದ ಪ್ರಸಿದ್ಧಿಗೆ ಬಂದಿರೋದು ನಮಗೆ ಗೊತ್ತಿದೆ. ಆಯುರ್ವೇದದ ಈ ಪದ್ಧತಿಯನ್ನು ಜನ ಇವತ್ತು ಒಪ್ಕೊಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಇವತ್ತು ಆ ಒಂದು ಆಯುರ್ವೇದದ ಕೇಂದ್ರಗಳಿಗೆ ಬರೋದನ್ನ ನೋಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಆಯುರ್ವೇದವನ್ನ ಜಗತ್ತಿಗೆ ಪರಿಚಯಿಸಿದಂತ, ಆಯುರ್ವೇದದ ಮೂಲವೇ ಭಾರತ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತಿರುವಂತ ಅಂಶ. ಆ ರೀತಿಯಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಆಯುರ್ವೇದದ ದಿನಾಚರಣೆಯನ್ನು ಆಚರಿಸ್ಕೊತಾ ಇದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಆಯುರ್ವೇದದ ಏನು ತಜ್ಞರಿಗೆ, ವೈದ್ಯರಿಗೆ, ಅದನ್ನ ಕೊಡ್ತಾ ಇರುವಂತ ಸಹಾಯಕರಿಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಕೃತಜ್ಞತೆಯನ್ನ ಮತ್ತೆ ಶುಭಾಶಯವನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.